Hi friends, welcome back to our channel Shree Nilaya SSPN. ಎಲ್ಲರೂ ಏನೇನು ತಿಂಡಿ ಮಾಡಿದ್ರಿ ಇವತ್ತು ಕಮೆಂಟ್ ಮಾಡಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತು ಏನೇನು ತಿಂಡಿ ಮಾಡಿದ್ದೀನಿ ಅಂತ ನೋಡೋಣ. ಚಪಾತಿ, ಬೆಂಡೆಕಾಯಿ ಪಲ್ಯ ಆ್ಯಂಡ್ ಚಿಕನ್ ಬಿರಿಯಾನಿ. ಇನ್ನೂ ತಿಂದಿಲ್ಲ, ಹೊಗೆ ಆಡ್ತಾಯಿದೆ ನೋಡಿರಿ, ಸೂಪರಾಗಿ ಬಂದೈತೆ. ಆ್ಯಂಡ್ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಇದೊಂಚೂರು ಕ್ಲೀನ್ ಮಾಡಬೇಕು, ಮಾಡ್ತೀನಿ. ಇವಾಗ ಅಂಗಡಿಗೆ ಹೊರಟಿದ್ದೀನಿ. ಆ್ಯಂಡ್ ಆಮೇಲೆ ಬಟ್ಟೆ ಪಾತ್ರೆ ಆಗಿದೆ, ಬಟ್ಟೆ ಒಗ್ದಾಕಿದ್ದೀನಿ, ಒಣಗಾಕಬೇಕು. ಒಂದು ರೌಂಡ್ ವಾಷಿಂಗ್ ಮಿಷಿನ್ಗೂ ಹಾಕಿದ್ದೀನಿ, ಒಂದು ರೌಂಡ್ ಒಗ್ದಾಕಿದ್ದೀನಿ. Thank you. ನಮ್ಮ ಮನೆಯವರಿಗೆ ತಿಂಡಿ ಕೊಡ್ತಾಯಿದ್ದೀನಿ. ಅವ್ರು ಬೆಳಗ್ಗೆನೇ ಬೇರೆ ಕೆಲಸಕ್ಕೆ ಹೋಗಿರ್ತು, ಆ ಕೆಲಸ ಮುಗಿಸ್ಕೊಂಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟಾಯಿತು. ಅಂದರೆ ಜನ್ರಲಾಗಿ ಇದೇ ಟೈಮ್ ಇರುತ್ತೆ. ಅವರಿಗೋಸ್ಕರ ಬಿರಿಯಾನಿ ಮಾಡಿದ್ನಲ್ಲ, ಹಾಗಾಗಿ ಅವ್ರಿಗೆ ಬಿರಿಯಾನಿ ಕೊಟ್ಬಿಟ್ಟು, ಚೆನ್ನಾಗಿದೆ. ನಾವು ಜನ್ರಲಾಗಿ ಭಾನುವಾರದೊತ್ತು ಬಿರಿಯಾನಿ ಮಾಡ್ತೀವಿ, ಒಂದೊಂದು ಸತಿ ಮಂಗಳವಾರನೂ ಮಾಡ್ತೀವಿ. ಅವ್ರಿಗೆ ತಿಂಡಿ ಕೊಟ್ಬಿಟ್ಟು ನಾನು ಅವತ್ತು ಮೊನ್ನೆ ಮೀಶೋದಲ್ಲಿ ತೋರಿಸಿದ್ನಲ್ಲ, ಆ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಆ ಡ್ರೆಸ್ ಹಾಕ್ಕೊಂಡು ನಾನು ರೆಡಿಯಾಗಿ ಅಂಗಡಿಗೆ ಬಂದೆ. ನಮ್ಮದು ಅಕ್ವೇರಿಯಂ ಅಂಗಡಿ ಇದೆ ಅಂತ ಹೇಳಿದ್ನಲ್ಲ, ಅಂಗಡಿಗೆ ಬಂದಿದ್ದೀನಿ. ಅಂಗಡಿಗೆ ಬಂದಾದಮೇಲೆ ಈ ಥರ ದೊಡ್ಡ ದೊಡ್ಡ ಕವರ್ಗಳು ಸಿಗುತ್ತೆ, ಅದನ್ನು ಕಟ್ ಮಾಡ್ಕೊತೀನಿ. ಏನಕ್ಕೆ ಅಂದರೆ ನಮ್ಮದು ಟ್ರೇಗಳಿಗೆ ಹಾಕೋಕ್ಕೆ. ಟ್ರೇಗಳು ಯಾವ ಯಾವ ಥರ ಟ್ರೇ ಅಂದರೆ ಪಾರಿವಾಳ, ಮೊಲ, ಪಿಂಚಸ್ಸು, ಲವ್ ಬರ್ಡ್ಸು, ಕಾಕ್ಟೈಲು, ಆಮೇಲೆ ಕೆಲವೊಂದು ಆಫ್ರಿಕನ್ ಲವ್ ಬರ್ಡ್ಸು, ಪಿಂಚಸ್ ಐತೆ, ಮೊಲನೂ ಐತೆ. ಅದಕ್ಕೆಲ್ಲ ಟ್ರೇಗಳು ಅದು ಕ್ಲೀನ್ ಮಾಡಿಬಿಟ್ಟು ಹಳೆ ಟ್ರೇನ ತೆಗೆದು, ಹಳೆ ಕವರ್ನ ತೆಗೆದ್ಬಿಟ್ಟು ಹೊಸ ಕವರ್ ಹಾಕಿ ಅದಕ್ಕೆ ಒಂದೊಂದಕ್ಕೂ ಕೂಡ ನೀರು ಹಾಕ್ತೀವಿ. ಒಂದೊಂದಕ್ಕೆ ಮಾಮೂಲಿ ನೀರು ಫುಡ್ಡು ಹಾಕ್ತೀವಿ. ಪಾರಿವಾಳಗಳಿಗೆಲ್ಲ ರಾಗಿ, ಗೋಧಿ, ಜೋಳ ಇರುತ್ತೆ, ಅದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ಹಾಕ್ತೀವಿ. ಪಿಂಚಸ್ಗೆ ನವಣೆ ಅಥವಾ ಸಜ್ಜೆ ಬರುತ್ತೆ, ಅದನ್ನು ಹಾಕ್ತೀವಿ. ಲವ್ ಬರ್ಡ್ಸ್ಗೂ ಕೂಡ ಲವಣೆ ಮತ್ತು ಸಜ್ಜೆ ಬರುತ್ತೆ, ಅದನ್ನು ಹಾಕ್ತೀವಿ. ಕಾಕ್ಟೈಲ್ಗೂ ಹಾಕ್ತೀವಿ. ಎಲ್ಲ ಆಲ್ಮೋಸ್ಟ್ ಎಲ್ಲದಕ್ಕೂ ಒಂದಕ್ಕೆ ನೀರು, ಒಂದಕ್ಕೆ ಫುಡ್ಡು, ಒಂದಕ್ಕೆ ನೀರು, ಒಂದಕ್ಕೆ ಫುಡ್ಡು ಇರ್ತವೆ. ಈ ಥರ ಇರುತ್ತೆ. ನಾವು ಅಂಗಡಿ ಓಪನ್ ಮಾಡಿದಾಗ ಈ ಥರ ಇರುತ್ತೆ. ಎಲ್ಲ ಒಳಗಡೆ ಇಟ್ಬಿಟ್ಟು ಕ್ಲೋಸ್ ಮಾಡ್ಕೊಂಡು ಹೋಗಿರ್ತೀವಲ್ಲ, ಅದಾದಮೇಲೆ ಹೊರ್ಗಡೆ ಒಂದು ಕೇಜ್ ಮಾಡ್ಕೊಂಡಿದ್ದೀವಿ. ಆ ಕೇಜಿಗೆ ಎಲ್ಲ ಕ್ಲೀನ್ ಮಾಡಿ ಮಾಡಿ ಒಂದೊಂದೇ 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 ಅದನ್ನೆಲ್ಲ ರೆಡಿ ಮಾಡಿ ಹೊರ್ಗಡೆ ಇಡಬೇಕಾಗುತ್ತೆ. ಏನು ಅಂದರೆ ಅದೇ ಪಾರಿವಾಳಕ್ಕೆ ಒಂದು ಕಡೆ ನೀರು, ಒಂದು ಕಡೆ ರಾಗಿ ಗೋಧಿ ಮಿಕ್ಸ್ ಇರುತ್ತಲ್ಲ, ಅದನ್ನು ಹಾಕ್ತೀವಿ. ಪಿಂಚಸ್ಸು ಮತ್ತು ಲವ್ ಬರ್ಡ್ಸ್ಗೆ ನವಣೆ ಹಾಕ್ತೀವಿ. ಆ್ಯಂಡ್ ಇನ್ನೇನು ಆಫ್ರಿಕನ್ ಲವ್ ಬರ್ಡ್ಸ್ ಐತೆ, ಅದಕ್ಕೆ ನವಣೆ ಹಾಕ್ತೀವಿ. ಒಂದೊಂದು ದಿನ ಸೂರ್ಯಕಾಂತಿ ಬೀಜ ಹಾಕ್ತೀವಿ. ಇನ್ನು ಕಾಕ್ಟೈಲ್ ಕೂಡ ಇದೆ, ಕಾಕ್ಟೈಲ್ಗೆ ಸೂರ್ಯಕಾಂತಿ ಬೀಜ ಕಂಪಲ್ಸರಿ ಹಾಕ್ತೀವಿ. ಈ ಥರ ಕ್ಲೀನ್ ಮಾಡಿ ಹಳೆಯದನ್ನು ತೆಗೆದು ಬಿಸಾಕಿ ಹೊಸ ಟ್ರೇಗೆ ಕವರ್ ಹಾಕ್ತೀವಿ. ಎಲ್ಲ ಅದಕ್ಕೂ ಅಷ್ಟೇ, ಡೈಲಿ ಇದೇ ಥರ ಕ್ಲೀನಿಂಗ್ ಇರುತ್ತೆ, ಡೈಲಿ ಇದೇ ಥರ ರೊಟೀನ್ ಇರುತ್ತೆ ನಂದು. ಹಾಗಾಗಿ ಸ್ವಲ್ಪ ಕೆಲಸ ಅಂತ ಅನಿಸುತ್ತೆ.
ಏನೂ ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಒಂದೇ ಕೆಲಸ ಆಗಲ್ಲ. ಯಾರ್ಯಾರ ಹಣೆ ಬರದಲ್ಲಿ ಯಾವ್ಯಾವ ಕೆಲಸ ಇರುತ್ತೋ ಅದು ಮಾಡಲೇಬೇಕಾಗತ್ತೆ ಅಲ್ವಾ. ಲವ್ ಬರ್ಡ್ಸ್ ನೋಡಿರಿ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಿದೆ ಕೂಡ. ಎಲ್ಲದಕ್ಕೂ ಅಷ್ಟೇ ಸಪ್ರೇಟಾಗಿ ಮಾಡಿ ಕ್ಲೀನ್ ಮಾಡ್ತೀವಿ. ಸಪ್ರೇಟು ಅಂತ ಕೇಜ್ ಕೇಜ್ ಮಾಡಿಟ್ಟಿರ್ತೀವಿ. ಆ ಥರ ಕೇಜ್ಗಳನ್ನ ಸಪ್ರೇಟ್ ಮಾಡಿಬಿಟ್ಟು ಕ್ಲೀನ್ ಮಾಡಿ ನೀರು ಹಾಕಿ ತೊಳ್ದು, ಮಾಮೂಲಿ ಜನ್ರಲ್ಲಾಗಿ ಅಂಗಡಿ ಕ್ಲೀನ್ ಮಾಡ್ತಾರಲ್ಲ ಆ ಥರ ಕ್ಲೀನ್ಗಳನ್ನೆಲ್ಲ ಮಾಡಿ ಎಲ್ಲದನ್ನು ಸಪ್ರೇಟಾಗಿ ಹಾಕಿ ಸಪ್ರೇಟಾಗಿ ಒಳಗಡೆ ಇದ್ದಿದ್ದ ಕೇಜ್ನ ಹೊರಗಡೆ ಹಾಕ್ತೀವಿ. ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಮೇಂಟೈನ್ ಮಾಡಾದಮೇಲೆ ಎಲ್ಲದನ್ನು ಹೊರಗಡೆ ಹಾಕಬೇಕಾಗುತ್ತೆ. ಹೊರಗಡೆ ಹಾಕಾದ್ಮೇಲೆ ನೋಡಿ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ ಹೇಳಿ, ಚೆನ್ನಾಗಿ ಕಾಣುತ್ತೆ. ಇದೊಂದು ಹೆಚ್ಚು ಕಮ್ಮಿ ಒಂದು ಮುಕ್ಕಾಲು ಗಂಟೆ ಬಂದಿದ ತಕ್ಷಣ ಒಂದು ಮುಕ್ಕಾಲು ಗಂಟೆ ಕೆಲಸ ಇರುತ್ತೆ. ಅದಾದಮೇಲೆ ಅಕ್ವೇರಿಯಮ್ಗಳಿದಾವಲ್ಲ ಅವು ಅದೂ ಅಷ್ಟೇ, ಈ ಕಡೆ ಮೋಟ್ರ್ ಆಫ್ ಮಾಡಿಬಿಟ್ಟು ಸತ್ತೋಗಿರ್ತಾವಲ್ಲ ಕೆಲವೊಂದು ಸತ್ತೋಗೇ ಹೋಗ್ತವೆ, ಏನೂ ಮಾಡೋಕ್ಕಾಗಲ್ಲ. ಅದನ್ನೆಲ್ಲ ಸತ್ತೋಗಿರೋದನ್ನೆಲ್ಲ ಬಿಸಾಕಿ ಇಲ್ಲ ಕವರ್ಗೆ ಹಾಕಿ ಮಾಡಿ ಕಸದವ್ರು ಬರ್ತಾರೆ, ಕಸದವ್ರಿಗೆ ಕಸಗಳನ್ನ ಹಾಕಿ ಅಂಗಡಿ ಕ್ಲೀನ್ ಮಾಮೂಲಿ ಕ್ಲೀನ್ ಗುಡಿಸೋದು, ನೀರು ಹಾಕ್ಬಿಟ್ಟು ಒರೆಸೋದು, ಅವನ್ನೆಲ್ಲ ಮಾಡಿ ರೆಡಿ ಮಾಡಬೇಕಾಗುತ್ತೆ. ಇದೇ ನಮ್ಮದು ಡೈಲಿ ರೊಟೀನ್ ಇದೇ ಇರುತ್ತೆ. ನೋಡಿರಿ, ಈ ಥರ ಎಲ್ಲ ಹೊರಗಡೆ ಹಾಕ್ತೀವಿ. ಹೊರಗಡೆ ಕೇಜ್ಗಳಿದೆಯಲ್ಲ ಆ ಥರ ಹಾಕ್ತೀವಿ. ಅದು ಗುಡ್ಸೋದು ಅವೆಲ್ಲ ಇದ್ದೇ ಇರುತ್ತೆ. ಗುಡ್ಸಾದ್ಮೇಲೆ ಈ ಥರ ಕಾಣುತ್ತೆ. ಮಾಮೂಲಿ ಮೋಟ್ರ್ ಆಫ್ ಮಾಡಿಬಿಟ್ಟು ಫುಡ್ ಸತ್ತೋಗಿರೋದನ್ನೆಲ್ಲ ತೆಗೆದ್ಬಿಟ್ಟು ಫುಡ್ ಹಾಕ್ತೀನಿ. ಫುಡ್ ಹಾಕಿದ್ಮೇಲೆ ಎಲ್ಲದಕ್ಕೂ ಅಷ್ಟೇ ಕೆಲವೊಂದು ನೀರು ನೋಡಿರಿ ಕ್ಲೀನೆಲ್ಲ ಮಾಡಾದಮೇಲೆ ಈ ಥರ ಕಾಣುತ್ತೆ. ಹೊರಗಡೆ ನೋಡಿರಿ, ಹೊರಗಡೆ ಒಂದು ಕೇಜ್ ಇದೆ, ಆ ಕೇಜಿಗೆ ಈ ಥರ ಸೆಟಪ್ ಮಾಡ್ತೀವಿ ಎಲ್ಲದಕ್ಕೂ ಅಷ್ಟೇ. ಮೊಲಕ್ಕೆ ಸೊಪ್ಪು ತಂದಿಲ್ಲ, ಇನ್ನೂ ಖಾಲಿಯಾಗಿದೆ, ಸೊಪ್ಪು ತರಬೇಕು. ತಂದಾದಮೇಲೆ ಮಾರ್ಕೆಟ್ಗೆ ಹೋಗಿ ಸೊಪ್ಪು ತರಬೇಕು. ಸೊಪ್ಪು, ಕ್ಯಾರೆಟು, ಗೆಡ್ಡೆಕೋಸು ಏನು ಸಿಗುತ್ತೆ, ಏನು ಕಮ್ಮಿ ಇರುತ್ತೆ ಅದನ್ನು ತೊಗೊಂಬರ್ತೀನಿ. ಅದನ್ನು ತೊಗೊಂಡ್ಬಂದು ಸ್ವಲ್ಪ ಹಾಕ್ಬೇಕಾಗುತ್ತೆ. ಅದಾದಮೇಲೆ ಗುಡ್ಸಾದ್ಮೇಲೆ ಅಂಗಳ ಎಲ್ಲ ಗುಡಿಸಿ ನೀರು ಹಾಕಾದ್ಮೇಲೆ ಊದ್ಬತ್ತಿ ಒಂದೆರಡು ಊದ್ಬತ್ತಿ ಹಚ್ಚಿ ದೇವರಿಗೆ ವ್ಯಾಪಾರ ಚೆನ್ನಾಗಾಗ್ಲಪ್ಪ ಅಂತ ಬೇಡ್ಕೊತೀನಿ. ಅದಾದಮೇಲೆ ಬನ್ನಿ ತೋರಿಸ್ತೀನಿ ಇನ್ನು ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು. ಎರಡು ಊದ್ಬತ್ತಿ ಹಚ್ಚಿ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳೋದಂತೂ ಇದ್ದೇ ಇದೆ. ಒಂದೇ ಥರ ಇರಲ್ಲ ಅಲ್ವ, ಒಂದೊಂದು ಸತಿ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಒಂದೊಂದು ಸತಿ ವ್ಯಾಪಾರ ಆಗಲ್ಲ. ಅಂಗಡಿ ಇಟ್ಕೊಂಡವ್ರದ್ದು ಏನು ಅಂತ ಹೇಗೆ ಅಂತ ಹೇಳಕ್ಕೆ ಬರಲ್ಲ. ನಾವೆಲ್ಲರ ಹೋಗಬೇಕು ಅಂದಾಗ ಜನಗಳು ಅವರೇ ಫೋನ್ ಮಾಡ್ತಾರೆ, ಯಾಕೆ ಅಂಗಡಿ ತೆಗ್ದಿಲ್ಲ, ಯಾಕೆ ಅಂಗಡಿ ತೆಗ್ದಿಲ್ಲ ಅಂತ ಹೇಳ್ಬಿಟ್ಟು. ಅದೇ ನಾವು ಅಂಗಡಿಲೇ ಇದ್ದಾಗ ಜನಗಳು ಬರೋದೇ ಇಲ್ಲ, ಒಂದೊಂದು ಸತಿ ಬೇಜಾರಾಗೋಗ್ಬಿಡುತ್ತೆ. ನಾನು ಎಷ್ಟೊಂದು ಸತಿ ಅಬ್ಸರ್ವ್ ಮಾಡಿದ್ದೀನಿ, ಇದೇ ಆಗುತ್ತೆ. ಯಾವ್ದಾರ ಫಂಕ್ಷನ್ಗೆ ಹೋಗ್ಬೇಕು ಅಂದಾಗ ಜನ ಅಂದರೆ ಜನ. ಅದೇ ನನ್ನ ಏನೂ ಇಲ್ಲ, ಇವತ್ತು ವ್ಯಾಪಾರ ಮಾಡೋಣ ಅಂತ ಅಂಗಡೀಲಿ ಇರ್ತೀವಿ ನೋಡಿರಿ, ಅವತ್ತು ಜನನೇ ಬರೋಲ್ಲ, ಹಾಗೆ ಆಗುತ್ತೆ. ಮೋಟ್ರ್ ಆಫ್ ಮಾಡ್ತೀನಿ ಈಗ. ಮೋಟ್ರ್ ಆಫ್ ಮಾಡಿದ್ಮೇಲೆ ಜನರೆಲ್ಲ ಫುಡ್ ತೊಗೊತೀನಿ. ಜನರಲ್ ಫುಡ್ ಇರುತ್ತೆ. ಕೆಲವೊಂದಕ್ಕೆ ಈ ಆಸ್ಕರು, ಪ್ಯಾರೆಟು ಅಂಥವಕ್ಕೆಲ್ಲ ಬೇರೆ ಫುಡ್ ಬರುತ್ತೆ.
ಕೆಲವೊಂದು ಇದ್ದಾವೆ ಅಟ್ಯಾಕ್ ಮಾಡೋ ಫಿಶ್ಗಳು, ಇನ್ನು ಕೆಲವೊಂದು ನಾರ್ಮಲಾಗಿರೋ ಫಿಶ್ಗಳಿಗೆಲ್ಲ ಒಂದು ಫುಡ್ ಹಾಕ್ತೀನಿ. ಈ ಅಟ್ಯಾಕ್ ಮಾಡೋ ಫಿಶ್ಶು ಕೆಲವೊಂದು ಫಿಶ್ಗಳಿದ್ದಾವೆ, ಅದನ್ನು ಬೇಕು ಅಂದಾಗ ಇನ್ನೊಂದು ಸತಿ ಹೇಳ್ತೀನಿ, ಅದಕ್ಕೆ ಬೇರೆ ಫುಡ್ ಹಾಕ್ತೀನಿ. ಎಲ್ಲದಕ್ಕೂ ಅಷ್ಟೇ ಸಪ್ರೇಟ್ ಟ್ಯಾಂಕ್ಗಳಿದ್ದಾವೆ, ಅದಕ್ಕೆ ಒಂದು ಅಂದಾಜು ಮೇಲೆ ಫುಡ್ಗಳನ್ನ ಹಾಕ್ತಾ ಹೋಗ್ತೀನಿ. ಫುಡ್ಗಳು ಹಾಕಾದ್ಮೇಲೆ ನೋಡಿರಿ, ಚೆನ್ನಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಮೋಟ್ರ್ ಆಫ್ ಮಾಡಿದ್ಮೇಲೆ ಫುಡ್ ಹಾಕಬೇಕಾಗುತ್ತೆ. ಅದಾದಮೇಲೆ ಎಲ್ಲದಕ್ಕೂ ಅಷ್ಟೇ ಒಂದು ಅಂದಾಜು ಮೇಲೆ ಒಂದು ಕಾಲು ಸ್ಪೂನು, ಒಂದು ಅರ್ಧ ಸ್ಪೂನು ಫುಡ್ ಹಾಕಬೇಕಾಗುತ್ತೆ. ಕೆಲವೊಂದು ಜಾಸ್ತಿ ತಿಂತವೆ, ಕೆಲವೊಂದು ಕಮ್ಮಿ ತಿಂತವೆ ಅಂತ ಏನಿಲ್ಲ. ಬೆಳಗ್ಗೆ ಒಂದು ಸತಿ, ಸಾಯಂಕಾಲ ಒಂದು ಸತಿ ಮೇಂಟೈನ್ ಮಾಡಬೇಕಾಗುತ್ತೆ. ಗೊತ್ತಾಗುತ್ತೆ ನಮಗೆ ಯಾವ್ದು ತಿಂದಿಲ್ಲ. ಒಂದೊಂದು ಸತಿ ಮೇಲ್ಗಡೆ ಬರ್ತಾ ಇರ್ತವೆ, ಅವಾಗ ಇನ್ನೊಂದು ಸ್ವಲ್ಪ ಫುಡ್ ಹಾಕ್ತೀವಿ. ಜನ್ರಲ್ಲಾಗಿ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕಿ, ಅದೇ ಪಾರ್ಟಿಷನ್ಗಳಿದ್ದಾವೆ, ಆ ಥರ ಪಾರ್ಟಿಷನ್ ಮಾಡ್ಕೊಂಡು ಫುಡ್ ಹಾಕ್ತೀವಿ. ಅದ್ರ ಮಧ್ಯೆ ಯಾರೋ ಮೊಲ ಅಂತಂದರು, ಮೊಲನೂ ನೋಡಿರಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮೊಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಮೊಲ ಇದೆ. ಆರೇನೋ ತಂದಿದ್ದಾರೆ, ಆ ಮೊಲ ಇದೆ. ಅದನ್ನು ಅದೇ ಫುಲ್ ಬ್ಲ್ಯಾಕ್ ಇತ್ತು, ನಾಲ್ಕು ಕೂಡ ಬ್ಲ್ಯಾಕ್ ಇತ್ತು. ಎರಡೇನೋ ವೈಟ್ ಇತ್ತು ಅನಿಸುತ್ತೆ, ಎರಡು ಅಲ್ಲ, ಅದೇ ಡಬಲ್ ಕಲರ್ ಇದೆ. ಡಬಲ್ ಕಲರ್ ಇದೆಯಲ್ಲ, ಅದೇ ಹೇಳ್ತಾ ಇದ್ದೆ ಬ್ಲ್ಯಾಕು ಬರೀ ಬ್ಲ್ಯಾಕ್ ಇದೆಯಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಹೋಗುತ್ತೆ ಹಂಗೆ ಹಿಂಗೆ ಅಂತಿದ್ರು, ನೋಡೋಣ ಅಂತ ತೊಗೊಂಡೆ. ಅದಾದಮೇಲೆ ಬ್ಯಾಂಕಿಗೆ ಹೋಗ್ಬೇಕಾಗಿತ್ತು. ಬ್ಯಾಂಕಿಗೆ.